ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇಂದಿನ ಹತ್ತಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ವಿಜಯಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹತ್ತಿಗೆ ಏಳು ಸಾವಿರದಿಂದ ಏಳು ಸಾವಿರದ ಆರುನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ವಿಜಯಪುರ ಮಾರುಕಟ್ಟೆಯಲ್ಲಿ ಏಳು ಸಾವಿರದಿಂದ ಏಳು ಸಾವಿರದ ಆರುನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ ಹತ್ತಿ ರೇಟು ಇದ್ದು, ಹಾಗೆ ರಾಯಚೂರು ಮಾರುಕಟ್ಟೆಯಲ್ಲಿ ಆರು ಸಾವಿರ ರೂಪಾಯಿದಿಂದ ಏಳು ಸಾವಿರದ ಆರುನೂರು, ಆರು ಸಾವಿರ ರೂಪಾಯಿದಿಂದ ಏಳು ಸಾವಿರದ ಆರುನೂರು ರೂಪಾಯಿವರೆಗೆ ರಾಯಚೂರು ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹತ್ತಿ ಬೆಲೆ ಇದೆ ನೋಡಿ ರೈತ ಬಾಂಧವರೇ. ಹಾಗೆ ಅದೋನಿ ಮಾರುಕಟ್ಟೆಯಲ್ಲಿ ನೋಡೋಣ ಬನ್ನಿ ರೈತರೇ. ಅದೋನಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹತ್ತಿಗೆ ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿದಿಂದ ಏಳು ಸಾವಿರದ ಆರುನೂರು ರೂಪಾಯಿವರೆಗೆ ರೇಟ್ ಇದೆ. ಕನಿಷ್ಠ ಬೆಲೆ ಬಂದು ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿದಿಂದ ಏಳು ಸಾವಿರದ ಆರುನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ ಹತ್ತಿ ರೇಟು ಅದೋನಿ ಮಾರುಕಟ್ಟೆಯಲ್ಲಿ ಇದೆ ನೋಡಿ ರೈತ ಬಾಂಧವರೇ. ಇದು ಇಂದಿನ ಹತ್ತಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.